ಭಾಳ ಜನ ನನ್ನ ಫ್ರೆಂಡ್ಸ್ ಕಾಲ್ ಮಾಡಿ ಕೇಳ್ತಾ ಇದಾರ, ಇಲ್ಲ ನೀನೇನೋ ಪ್ರಜಾಕೀಯ ಸ್ಟಾರ್ಟ್ ಮಾಡಿ ಅಂತೆ ಊರಾಗ, ಸರಿಯಪ್ಪ, ಆದ್ರೆ ನೀನು ಅಪೋಸಿಟ್ ಪಾರ್ಟಿಯವ್ರ ಬಗ್ಗೆ ನೀನು ತಿಳ್ಕೊಬೇಕಲ್ಲ ಅಂತ ಹೇಳ್ತಾ ಇದಾರೆ. ನಿಂದು ಯಾರು ಎನಿಮೀಸ್ ಯಾರು, ನಿಂದು ಶತ್ರುಗಳು ಯಾವುದು ನಿಮ್ಮ ಪಾರ್ಟಿದು, ನಿನ್ನ ಅಪೋಸಿಟ್ ಯಾರು ಕ್ಯಾಂಡಿಡೇಟ್ ನಿಲ್ತಾ ಇದಾರ, ಅವ್ರೆಷ್ಟು ಸ್ಟ್ರಾಂಗ್ ಇದಾರ, ಅವ್ರಿಗಿಂತ ನೀನು ಜಾಸ್ತಿ ಪ್ರಚಾರ ಮಾಡಬೇಕು, ಜಾಸ್ತಿ ಖರ್ಚು ಮಾಡಬೇಕು, ಮನೆ ಮನೆಗೆ ಹೋಗಿ ಮಾತಾಡಬೇಕು, ಇದೆಲ್ಲ ಹೇಳ್ತಾ ಇದಾರೆ. ನಾವಿಲ್ಲಿ ಏನು ತಿಳ್ಕೊಬೇಕಪ್ಪ ಅಂತಂದರೆ, ಈ ನಮಗೆ ಅಪೋಸಿಟ್ ಯಾರು, ನಮ್ಮ ಪ್ರಜಾಕೀಯ ಪಕ್ಷಕ್ಕೆ ಯಾರು ಅಪೋಸಿಟ್ ಕ್ಯಾಂಡಿಡೇಟ್ ಅಂತ ನಾವು ಒಂದಿದು ತಿಳ್ಕೊಬೇಕು. ಪ್ರಜಾಕೀಯದವರು ನಾವು ಇದು ಏನಂತಾರೆ, ಈ ಕಾಂಪಿಟೇಷನ್ ಅನ್ನೋದ್ರ ಬಗ್ಗೆ ಒಂದು ತಿಳ್ಕೊಬೇಕು. ಏನಪ್ಪ ಸಮಾಚಾರ, ಒಂದು ಸತ್ಯ ಏನಂತಂದರೆ, ಪ್ರಜಾಕೀಯದವ್ರು ನಾವು ರೇಸಿಗೆ ಇಳಂಗಿಲ್ಲ. ಒಂದು ವೇಳೆ ನಾವು ರೇಸಿಗೆ ಇಳಿದ್ರೆ ಅದು ರೇಸೇ ಅಲ್ಲ. ಯಾಕಂತಂದ್ರೆ ನಾವು ಸತ್ಯದ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಈ ಸತ್ಯದ ಮುಂದೆ ನಿಂದ್ರದು ಯಾರ ಕೈಲೂ ಆಗಂಗಿಲ್ಲ. ಸತ್ಯ ಇವತ್ತು ಸೋಲ್ಬೋದು, ಆದ್ರೆ ಒಂದಲ್ಲ ಒಂದ್ ದಿವಸ ಇದು ಗೆದ್ದೇ ಗೆಲ್ತತೆ. ಯಾವುದೋ ಒಂದು ದಾವಣಗೆರೆಯಲ್ಲಿ, ಒಂದು ಚಿತ್ರದುರ್ಗದಲ್ಲಿ ಒಬ್ಬ ಮೆಂಬರ್ ಗೆದ್ದಿದ್ದಾರೆ, ನಮ್ಮೂರಲ್ಲಿ ಗೆಲ್ಲೋದಾಗಲ್ವಾ? ಯಾಕೆ? ಒಂದಲ್ಲ ಒಂದ್ ದಿವಸ ಗೆದ್ದೇ ಗೆಲ್ತಾರೆ. ಗೆದ್ದೇ ಗೆಲ್ತಾರೆ ಅಂದ್ರೆ ಯಾರು ಮೆಂಬರ್ ಗೆಲ್ತಾನ ಅಲ್ಲ, ಪ್ರಜೆಗಳು ಗೆದ್ದೇ ಗೆಲ್ತಾರೆ. ನಮಗೆ ಯಾವುದೇ ಪಾರ್ಟಿಯದವರು ಅಪೋಸಿಟ್ ಅಲ್ಲೇ ಅಲ್ಲ. ಯಾಕಂದ್ರೆ ಅವ್ರ ವಿಚಾರಗಳು ನಮ್ಮ ವಿಚಾರಗಳು ಭಾಳ ಡಿಫ್ರೆಂಟ್ ಅದಾವ, ಭಾಳ ವ್ಯತ್ಯಾಸ ಐತೆ. ನಮ್ದು ಏನಪ್ಪಾ ಅಂತಂದ್ರೆ, ನಾವು ಸಂಬಳಕ್ಕೆ ಕೆಲಸ ಮಾಡುವಂತಹ ಒಂದು ಸಿಸ್ಟಮನ್ನ ಕ್ರಿಯೇಟ್ ಮಾಡ್ಬೇಕಂತ ನಮ್ದು. ಇದು ಸಂವಿಧಾನದಲ್ಲಿ ಹೇಳಿರೋದು ಕೂಡ ಇದೆ. ರಾಜಕೀಯದಲ್ಲಿ ಏನಿದೆ ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಅವ್ರಿಗೇನು ತಿಳಿದಿದ್ದು ಅದು ಮಾಡ್ತಾರೋ ಅದು ರಾಜಕೀಯ. ನನಗೇನು ಗೊತ್ತಿಲ್ಲ, ನೀನು ಹೇಳಿದ್ ನಾನು ಮಾಡ್ತೀನಿ ಅನ್ನೋದು ಪ್ರಜಾಕೀಯ. ಎದಕ್ಕೆ ನಾನು ಅಷ್ಟು ಶಾಣೆತನ ಯೂಸ್ ಮಾಡೋದು? ಎದಕ್ಕೆ ನಾನೇ ಏನೋ ಅದು ಮಾಡ್ಬಿಡ್ತೀನಿ ಇದು ಮಾಡ್ಬಿಡ್ತೀನಿ ಅಂತ ಎದಕ್ಕೆ ನನಗೆ ಅಷ್ಟು ಅಹಂಕಾರ? ನಮ್ಮ MLA MPಗಳು ಇವ್ರು ದೊಡ್ಡ ದೊಡ್ಡವ್ರು ಮಾತಾಡ್ದೆಲ್ಲ ನೋಡ್ಬೇಕು, ನಾನೇ ಉದ್ಧಾರ ಮಾಡ್ಬಿಟ್ಟಿನಿ ಅನ್ನಂಗೆ ಮಾತಾಡ್ತಾರೆ. ಮನೇಲಿದ್ದ ತಂದು ರೊಕ್ಕ ಹಾಕ್ಯಾರ? ಇಲ್ಲಲ್ಲ, ನಾವೊಂದು ತೆರಿಗೆ ಕಟ್ಟಿರೋ ಹಣದಿಂದನೇ ಅವ್ರು ಕೆಲಸ ಮಾಡ್ತಾ ಇರೋದು, ಹೌದಾ? ಅದರಲ್ಲಿನೂ ಎಷ್ಟು ಕರೆಕ್ಟಾಗಿ ಕೆಲಸ ಆಗ್ತಾ ಇದೆ, ರೋಡಲ್ಲಿ ಎಷ್ಟು ಪರ್ಫೆಕ್ಟಾಗಿ ಆಗ್ತಾ ಇದ್ದಾರೆ, ರೋಡ್ ಹಾಕಿದ್ಮೇಲೆ ಅದು ಎಷ್ಟು ದಿವಸ ಉಳಿತಾ ಇದೆ, ಒಂದ್ಯಾವುದೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಗೌರ್ಮೆಂಟ್ ಅಂದ್ರೆ ಅದು ಎಷ್ಟು ದಿವಸ ಇರ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ಜನಗಳಿಗೆ ಗೊತ್ತಾಗ್ತದಲ್ಲ, ಜನರು ಹುಚ್ಚರಲ್ಲ. ಆದರೆ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಈ ರಾಜಕೀಯ ಮಾಯೆ ನಮ್ಮನ್ನೆಲ್ಲ ಒಕ್ಕೊಂಡತೆ. ಇದರಿಂದ ನಾವು ಹೊರಗಡೆ ಬರಬೇಕು. ನನ್ನ ಪ್ರೀತಿಯ ಕರೂರು ಗ್ರಾಮದ ಪ್ರಜೆಗಳೇ, ನಾವು ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಕರೂರು ನಮಗೆ ಈಗ ಇದು ಪ್ರಜಾಕೀಯ ನಮ್ಮ ಕರೂರಲ್ಲಿ ಏನಿದೆ, ಇದಕ್ಕೆ ಯಾರು ಅಪೋಸಿಟ್ ಇಲ್ಲ. ನಮ್ಮದೇ ಒಂದು ಸಪ್ರೇಟ್ ಟ್ರ್ಯಾಕ್ ಹೋಗ್ತಾ ಇದೆ. ಈ ಟ್ರ್ಯಾಕ್ ಸತ್ಯವಾದ ಟ್ರ್ಯಾಕ್. ಇದು ನಮ್ಮ ಮುಂದೆ ಯಾರು ಬರಂಗಿಲ್ಲ. ನಮ್ಮ ಜೊತೆಗೆ ರೇಸ್ಗೆ ಇಳೋದು ಕಷ್ಟ. ಯಾರು ರೊಕ್ಕ ಹಂಚ್ಲಂಗ, ಯಾರು ಮನೆ ಮನೆಗೆ ಹೋಗಿ ಬಿರಿಯಾನಿಗಳು ಕೋಳಿಗಳು ಇವೆಲ್ಲ ಹಂಚ್ಲಂಗ ಯಾರು ನಿಲ್ತಾರ? ಓನ್ಲಿ ಪ್ರಜಾಕೀಯ ಮಾತ್ರನೇ. ನಮ್ಮ ಜೊತೆಗೆ ಯಾರನ್ನ ಬಂದು ರೇಸಿಗೆ ನಿಂದ್ರ ಅಂತೇಳು, ಯಾರಿಗೂ ರೇಸ್ ಅವ್ರು ಸಪ್ರೇಟ್ ಐತೆ. ರಾಜಕೀಯ ಅನ್ನೋ ಪಕ್ಷದ ಅದು ಏನು ಎಲೆಕ್ಷನ್ ಅವ್ರು ಏನು ಕತೆ ಮಾಡ್ತಾರೋ ಅವ್ರದ್ದು ಸಪ್ರೇಟ್ ಒಂದು ಟ್ರ್ಯಾಕ್ ಐತೆ. ನಮಗೆ ಯಾರು ರೇಸಿಗಿಲ್ಲ, ನಾವು ರೇಸಿಗೆ ಇಳಂಗಿಲ್ಲ. ಯಾಕಂತಂದ್ರೆ ನಮಗೆ ಬೇಕಾಗಿರೋದು ಇಲ್ಲಿ ಪ್ರಜೆಗಳು ಗೆಲ್ಲಬೇಕು. ನಾನು ಗೆಲ್ಬೇಕಂತ ನಾನು ಅನ್ಸಿ ನಾನು ರೊಕ್ಕ ಹಂಚಿ ರಾಜಕೀಯ ಮಾಡ್ತೀನಿ. ನನಗೆ ಅದು ಮಾಡೋದಿಲ್ಲ, ನಾನು ಯಾಕೆ ಮಾಡಲಿ?
ಹೌದಾ? 2000 4000 ಸಿಗೋ ಸಂಬಳಕ್ಕೆ ನಾನು ಯಾಕೆ ರೊಕ್ಕ ಹಂಚ್ಲಿ? ನಾವು ಹೇಳ್ತಾ ಇದ್ದೀವಿ, ನಮ್ಮ ಪಕ್ಷದಿಂದ ನಾಳೆ ನಾನೇ ನಿಲ್ಬೋದು, ಯಾರೇ ನಿಲ್ಬೋದು, ನನಗೆ ಗೊತ್ತಿರೋ ಯಾರೋ ಒಬ್ರು ಆಗ್ಬೋದು, ಇಲ್ಲ ನನಗೆ ಸಂಬಂಧನೇ ಇಲ್ಲ, ಯಾರೋ ಒಬ್ರು ಇಂಟ್ರೆಸ್ಟ್ ಇದ್ದರೆ ಬಂದು ನಿಲ್ಬೋದು, ಯಾರೇ ನಿಲ್ಬೋದು, ಏನು ಸಂಬಂಧ ಇಲ್ಲ. ಹೌದಾ? ಸೊ ಯಾರೇ ನಿಲ್ಲಿ, ಅವ್ರು ಯಾಕೆ ದುಡ್ಡು ಹಂಚ್ಬೇಕು? ಯಾಕೆ ನಿಮಗೆ ಸೀರೆಗಳು, ಈ ಪಾತ್ರೆಗಳು, ಕುಕ್ಕರ್ಗಳು ಎದಕ್ಕೆ ಕೊಡ್ತಾ ಇದಾರ? ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ ಪ್ರೀತಿಯ ಪ್ರಜೆಗಳೇ. ಇದೊಂದು ನೆನ್ಪಿಟ್ಕೊಳ್ರಿ. ನನ್ನ ಫ್ರೆಂಡ್ಸ್ ಯಾರು ಈ ಕ್ವಶನ್ ಕೇಳಿದ್ರೆ ಎಲ್ಲರಿಗೂ ಪ್ರಜಾಕೀಯಕ್ಕೆ ಯಾರು ಕಾಂಪಿಟೇಷನ್ನೇ ಅಲ್ಲ. ನಮಗೆ ಮೊದಲೇದೇನಂತಂದ್ರೆ ಸೋಲುವ ಭಯ ಇಲ್ಲ, ನಾನು ಸೋಲ್ತು ಅಂತ ನನಗೆ ಭಯ ಇಲ್ಲ. ಸೆಕೆಂಡ್ ಏನಪ್ಪ ಅಂತಂದ್ರೆಗಿನ ಸೋತ್ ಬಿಟ್ರೆ ಅವಮಾನ ಆಗ್ಬಿಡ್ತತೆ ಅನ್ನೋದೇನಿಲ್ಲ. ಯಾಕಂದ್ರೆ ನಾನು ಗೆದ್ದಿದ್ದೀನಿ, ನಾನು ಆಲ್ರೆಡಿ ಯಾವಾಗೋ ಗೆದ್ದಿದ್ದೀನಿ. ಯಾಕಂದ್ರೆ ನಾನು ನಮ್ಮೂರಿಗೋಸ್ಕರ, ಕರೂರಿಗೋಸ್ಕರ ನಂದೊಂದು ಜವಾಬ್ದಾರಿ ಏನೈತೆ, ನಾನು ಪ್ರಜಾಕೀಯದ ಬಗ್ಗೆ ಇದೊಂದು ವಿಚಾರ ತಿಳ್ಸಕ್ಕೆ ರೆಡಿ ಆಗಿನಿ. ಮುಂದೆ ಒಂದು ದಿವಸ ನಾನು ನಿಂದಿರ್ಬೋದು, ಗೊತ್ತಿಲ್ಲ. ಆದರೆ ನನಗೆ ಯಾವಾಗ ಕೆಲಸ ಮಾಡಬೇಕು, ಆ ಜಾಬ್ ಮಾಡ್ಬೇಕಂತ ಅನ್ಸಿದ್ರೆ ನಾನು ಆ ಜಾಬಿಗೆ ಅಪ್ಲೈ ಮಾಡ್ತೀನಿ. ಅದು ಮೆಂಬರ್ ಆಗಿರ್ಬೋದು, MLA ಆಗಿರ್ಬೋದು, MP ಆಗಿರ್ಬೋದು, ಅದು ನನ್ನ ಇಷ್ಟ. ಸೊ ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ ನಮ್ಮೂರ ಬಗ್ಗೆ. ನಾನು ನಮ್ಮೂರಲ್ಲಿ ಹುಟ್ಟಿದ್ದೀನಿ, ಈ ಪ್ರಜಾಪ್ರಭುತ್ವದಲ್ಲಿ ನಮ್ಮೂರಲ್ಲಿ ಹುಟ್ಟಿದ ಮೇಲೆ ಏನೋ ಒಂದು ಮಾಡ್ಬೇಕಂತ ನನಗನ್ಸಿದ್ದು ನಾನು ನಿಂತಿದ್ದೀನಿ. ಸೊ ಅದೇ ಥರ ಯಾರಾದರೂ ನಿಂತಾಗ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರು ಕಾಂಪಿಟೇಷನ್ ನೆನಪು, ನೀವು ಯಾರಾದರೂ ಪ್ರಜಾಕೀಯಕ್ಕೆ ಬಂದು ಎಲೆಕ್ಷನ್ ನಿಲ್ಬೇಕಂತ ಅನ್ಕೊಂಡಿರಂತಂದ್ರೆ ಒಂದೇ ಒಂದು ನೆನ್ಪಿಟ್ಕೊಳ್ರಿ, ನೀವು ಯಾವಾಗ ಪ್ರಜಾಕೀಯ ಕಲ್ಪನೆಗಳನ್ನು ನೀವು ಒಪ್ಕೊಂಡಿದ್ದೀರೋ, ಅದು ಸರಿ ಅಂತ ಅನ್ಸಿತ್ತೋ ಅವತ್ತೇ ನೀವು ಗೆದ್ರಿ. ಇನ್ನು ಗೆಲ್ಬೇಕಾಗಿರೋದು ಪ್ರಜೆಗಳು ಮಾತ್ರ. ಪ್ರಜೆಗಳು ಓಟ್ ಹಾಕ್ಬೇಕು. ಯಾರಿಗೆ ಹಾಕ್ಬೇಕು? ಕ್ಯಾಂಡಿಡೇಟ್ಗೆ ಅಲ್ಲ, ಅವ್ರಿಗೆ ಅವ್ರು ಓಟ್ ಹಾಕೋಬೇಕು. ಏನು ಹೆಂಗೆ ಓಟ್ ಹಾಕ್ಬೇಕಂತಂದ್ರೆ, ಲೇ ನಾವು ನಿನ್ನ ಕೆಲ್ಸಕ್ಕೆ ನಿಂದಿರ್ಸ್ತಾ ಇದೀವಿ, ಕೆಲಸ ಕೊಡ್ತಾ ಇದೀವಿ, ಕರೆಕ್ಟಾಗಿ ಮಾಡು, ಏನನ್ನ ಸರಿಯಾಗಿ ಮಾಡಿಲ್ಲ ಅಂದ್ರೆ ನಿನ್ ಕಿತ್ತೊಗಿತೀವಿ. ಇಲ್ಲ ನೀನು ತಪ್ಪು ಮಾಡಿದಾಗ ಏನನ್ನ ಈಗ ಗೊತ್ತು, ಒಬ್ಬೊಬ್ರು ಬೇಕಂತ ಮಾಡಿರಂಗಿಲ್ಲ, ಸುಮ್ಮನೆ ಏನೋ ಆಗ್ಬಿಟ್ಟಿರ್ತ ಅಂದ್ರೆ ಒಂದು ಚಾನ್ಸ್ ಕೊಡ್ತೀವಿ, ಮತ್ತೆ ಇನ್ನೊಂದು ಸಲ ಹಂಗೆ ಮಾಡಿ ಕಿತ್ತೊಸಿತೀವಿ, ಇನ್ನೊಬ್ಬನ ನಿಂದಿರ್ತೀವಿ ಆ ಕೆಲ್ಸಕ್ಕೆ. ಈ ಧೈರ್ಯ ನಮಗೆ ಬರಬೇಕು. ಸೊ ಕರೂರು ಗ್ರಾಮದ ಪ್ರಜೆಗಳೇ, ಮತ್ತೆ ಒಂದು ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರೂರ್, ಜೈ ಪ್ರಜಾಕೀಯ.